ಮರಾಠಿ ಮ್ಯೂಸಿಕ್ ಕಡೆಯಿಂದ FIR ಆಗಿದೆ ಸರ್. ಅದರಲ್ಲಿ ಅದೇ ಸಾಂಗ್ ಯೂಸೇಜ್ ಬಗ್ಗೆನೇ ಮೆನ್ಷನ್ ಆಗಿದೆ. ಅವರು ಎರಡು ಸಾಂಗ್ ಯೂಸ್ ಮಾಡಿದ್ದಾರೆ. ಒಂದು ಬಂದು ಅದೇ ನ್ಯಾಯ ಎಲ್ಲಿದೆ ಸಿನಿಮಾಯಿಂದ ನ್ಯಾಯ ಎಲ್ಲಿದೆ ಸಾಂಗ್ ಒಂದು, ಇನ್ನೊಂದು ಗಾಳಿ ಮಾತು ಸಿನಿಮಾಯಿಂದ ಒಮ್ಮೆ ನಿನ್ನನ್ನು ಕಣ್ತುಂಬ. ಈ ಎರಡು ಸಾಂಗ್ ಯೂಸ್ ಮಾಡಿದ್ದಾರೆ ಮೂವಿಲಿ. ಆ ಎರಡು ಸಾಂಗಿಂದನೇ ನಾವು ಅವ್ರ ಮೇಲೆ ಕಾಪಿರೈಟ್ ಕೇಸ್ ಹಾಕಿ. ಸರ್, ಪಿಕ್ಚರ್ ರಿಲೀಸ್ ಆಗೋಕ್ಕೂ ಮುಂಚೆ ಅವ್ರು ನಮ್ಮನ್ನ ಗ್ಯಾದರ್ ಮಾಡಿದರು. ಈ ಥರ ಈ ಥರ ಅಂತ ಹೇಳಿದರು. ಈ ಥರ ಎರಡು ಸಾಂಗ್ ಯೂಸ್ ಮಾಡ್ತೀವಿ, ನಮಗೆ ರೈಟ್ಸ್ ಕೊಡಿ ಅಂತ ಕೇಳಿದರು. ನಾವು ಅದನ್ನು ಅವ್ರಿಗೆ ರಾಯಲ್ಟಿ ಮುಖಾಂತರ ಹೋಗಬೇಕು ಸರ್ ಅಂತ ಹೇಳಿ, ನಾವು ರಾಯಲ್ಟಿನೂ ಎಷ್ಟು ಏನು ಅಂತ ಹೇಳಿದ್ವಿ. ಅದಾದಮೇಲೆ ಓಕೆ ಸರ್ ಮಾಡಿಕೊಡಿ, ನಮಗೆ ರಿಲೀಸ್ಗೆ ಯಾವುದೇ ರೀತಿ ತಡೆ ಹಾಕಬೇಡಿ ಅಂತ ಇನ್ಫಾರ್ಮ್ ಮಾಡಿದರು. ಓಕೆ ಸರ್ ಆಯಿತು
ಇದು ಬನ್ನಿ ಪಿಕ್ಚರ್ ರಿಲೀಸ್ ಆಗೋಕ್ಕೆ ಮುಂಚೆನಾ?
ಮುಂಚೆ, ಹೌದು ಮುಂಚೆ ಹೇಳಿದರು. ಓಕೆ ಆಯಿತು ಅಂತ ಹೇಳಿದ್ವಿ. ಅದಾದಮೇಲೆ ಅವ್ರ ಮೂವಿ ಅವ್ರ ಕಡೆಯಿಂದ ನಮ್ಗೆ ಯಾವುದೇ ರೀತಿ ಕಾಂಟ್ಯಾಕ್ಟ್ ಬಂದಿಲ್ಲ.
ರಿಲೀಸ್ ಆದಮೇಲೆ ಆದ್ರೂ
ರಿಲೀಸ್ ಆದಮೇಲೆ ಆದರೂ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ. ನಾವು ಟ್ರೈ ಮಾಡಿದ್ವಿ, ನಾವು ಕಾಲ್ಸ್ ಮಾಡಿದ್ವಿ, ನಾವು ವಾಟ್ಸಪ್ಪಲ್ಲಿ ಮೆಸೇಜು ಸಹ ಮಾಡಿದ್ವಿ. ಅವ್ರ ಕಡೆಯಿಂದ ನಮ್ಗೆ ಯಾವುದೇ ರೀತಿ ರಿಪ್ಲೈ ಬಂದಿಲ್ಲ. ಅದು ಬಂದಿಲ್ಲ ಅನ್ನೋ ಕಾರಣದಿಂದ ಬಂದಿಲ್ಲ. ಇನ್ನೊಂದು ಬಂದಿಲ್ಲ, ಅವ್ರ ಪ್ಲೇಸ್ ಮೂವಿಲಿ ಯೂಸ್ ಮಾಡಿದ್ದಾರೆ. OTTಲೂ ರಿಲೀಸ್ ಆಗಿ OTTಲಿ ಬಂದಿರೋ ಮೂವಿಲೂ ಸಹ ಸಾಂಗ್ ಇದೆ. ಫಾರ್ಮಾಲಿಟಿ ಏನಂದರೆ ಅವ್ರ ಕಡೆಯಿಂದ ನಮಗೆ ರಿಕ್ವೆಸ್ಟ್ ಲೆಟರ್ ಬರಬೇಕು ಅಂತ. ಸರ್ ನಾವು ಈ ಥರ ಅಂದರೆ ಇನ್ಫಾರ್ಮೇಷನ್, ನಾವು ಈ ಥರ ಯೂಸ್ ಮಾಡ್ತೀವಿ ಈ ಸಾಂಗು ಇಷ್ಟು ಸೆಕೆಂಡು ಅಂದ್ಬಿಟ್ಟು ನಮಗೆ ವೀಡಿಯೋ ಸಹ ಕಳಿಸ್ಕೊಡ್ಬೇಕು ಏನು ಯೂಸ್ ಮಾಡ್ತಾ ಇದ್ದಾರೆ ಅಂತ. ನಾವು ಅದಕ್ಕೆ ಓಕೆ ಅಂತ ಹೇಳಿ ನಮಗೆ ರಾಯಲ್ಟಿ ಎಲ್ಲ ಇದಾಗಿ ಅಗ್ರಿಮೆಂಟಾಗಿ ಲೀಗಲ್ ಇಂದ ಎಲ್ಲ ಓಕೆ ಅಂತ ಬಂದಾಗ ನಾವು ಅವ್ರಿಗೆ NOC provide ಮಾಡ್ತೀವಿ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ನ. ಆವಾಗ ಅವ್ರು ಯೂಸ್ ಮಾಡ್ಕೋಬೋದು. ಹೌದು, ಅಂದರೆ ಇನ್ಫಾರ್ಮ್ ಅಂದರೆ ಫಸ್ಟು ಅಂದರೆ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿದ್ದಾರೆ ನಮ್ಮ ಕಡೆಯಿಂದ, ಏನೇನು ಯಾವ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಮುಂದೆ ಪ್ರೊಸೀಡಿಂಗ್ಸ್ ಮಾಡಿಲ್ಲ ಅವರು. ಸರ್, ಕಂಪ್ಲೇಂಟ್ ರೈಸ್ ಮಾಡಿದೆ, ಅವ್ರಿಗೆ FIR receive ಆಗಿದೆ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಇನ್ಫಾರ್ಮೇಷನ್ ಬಂದಿದೆ ಅಷ್ಟೇ. ಇನ್ ಫರ್ದರ್ ಏನೇ ಇದ್ರೂ ಎಲ್ಲ ಲೀಗಲ್ ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳುತ್ತೆ ಸರ್.
ಈಗ ಬೇರೆ ಕಾನೂನು ಪ್ರಕಾರನೇ ಹೋಗ್ತೀರಾ ನೀವು?
ಅದು ಬೋರ್ಡ್ ಮೆಂಬರ್ಸ್ ಡಿಸೈಡ್ ಮಾಡ್ತಾರೆ ಸರ್. ಅದು ಬೋರ್ಡ್ ಮೆಂಬರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ರೇನಂತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ಅಂದರೆ ಆ ಥರ ಅಲ್ಲ, ಅದು ಬೋರ್ಡ್ ಮೆಂಬರ್ಸ್ ಮೇಲೆ ಡೆಸಿಷನ್ ಡಿಪೆಂಡ್ ಆಗಿರುತ್ತೆ. ಇವಾಗ ಬೋರ್ಡ್ ಮೆಂಬರ್ಸ್ ಓಕೆ ಅಂತ ಅಂದು ಅವರು ವಿಡ್ರಾ ಮಾಡ್ಕೋಬೋದು, ಇಲ್ಲ ಅಂದರೆ ಲೀಗಲ್ ಪ್ರೊಸೀಡಿಂಗ್ಸ್ ಏನಿರುತ್ತೆ ಅದು.
ಇವಾಗ ಕಂಪ್ಲೇಂಟ್ ಆಗಿದೆ, ಇವಾಗ ಇದೇನು ಪ್ರೋಸೆಸ್ ಇರುತ್ತೆ ಸರ್? ಮೀನ್ಸ್
ಸರ್, ಪ್ರೊಸೆಸ್ ಅವ್ರ ಕಡೆಯಿಂದ ನಮಗಿದು ಬಂದ ಮೇಲೇ ಗೊತ್ತಾಗೋದು.
ರಾಯಲ್ ಪೇ ಮಾಡಬೇಕಾಗುತ್ತೆ.
ಹೌದು, ರಾಯಲ್ಟಿ ಏನೇ ಆದರೂ ಪೇ ಮಾಡಲೇಬೇಕಾಗುತ್ತೆ.
ಓಕೆ,
ಇಲ್ಲ, ಮೂವಿ ರಿಲೀಸ್ಗೂ ಮುಂಚೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ.
ಈಗ ಇವತ್ತು ಕಂಪ್ಲೇಂಟ್ ರೈಸ್ ಆಗಿದೆಲ್ಲ, ರಾಯಲ್ಟಿ ಅದಾದಮೇಲೆ ಇನ್ನೂ ಕಾಲ್ ಇದು ಮಾಡಲಿಲ್ಲ.
ಈ ಅದಾದಮೇಲೆ ಏನೂ ಬಂದಿಲ್ಲ, ಏನು ನಮಗೇನು ಕಾಲ್.
ಸ್ಟೇಷನ್ ಕಡೆಯಿಂದ ಏನು ಹೇಳಿದ್ರು ಸರ್ ನಿಮಗೆ?
ಸರ್, ಸ್ಟೇಷನ್ ಕಡೆಯಿಂದ ನಮ್ಗೆ ಅವ್ರು ಹೇಳಿರೋದು ಜಸ್ಟ್ ಥಿಂಗ್ FIR ನಾವು ಅವರಿಗೆ ಕಳಿಸ್ಕೊಟ್ಟಿದ್ದೀವಿ ಅಂತ ಇನ್ಫಾರ್ಮ್ ಮಾಡಿದ್ದಾರೆ ಅಷ್ಟೆ. ಮರಾಠಿ ಮ್ಯೂಸಿಕ್ ಕಡೆಯಿಂದ FIR ಆಗಿದೆ ಸರ್. ಅದರಲ್ಲಿ ಅದೇ ಸಾಂಗ್ ಯೂಸೇಜ್ ಬಗ್ಗೆನೇ ಮೆನ್ಷನ್ ಆಗಿದೆ. ಅವರು ಎರಡು ಸಾಂಗ್ ಯೂಸ್ ಮಾಡಿದ್ದಾರೆ. ಒಂದು ಬಂದು ಅದೇ ನ್ಯಾಯ ಎಲ್ಲಿದೆ ಸಿನಿಮಾಯಿಂದ ನ್ಯಾಯ ಎಲ್ಲಿದೆ ಸಾಂಗ್ ಒಂದು, ಇನ್ನೊಂದು ಗಾಳಿ ಮಾತು ಸಿನಿಮಾಯಿಂದ ಒಮ್ಮೆ ನಿನ್ನನ್ನು ಕಣ್ತುಂಬ. ಈ ಎರಡು ಸಾಂಗ್ ಯೂಸ್ ಮಾಡಿದ್ದಾರೆ ಮೂವಿಲಿ. ಆ ಎರಡು ಸಾಂಗಿಂದನೇ ನಾವು ಅವ್ರ ಮೇಲೆ ಕಾಪಿರೈಟ್ ಕೇಸ್ ಹಾಕಿ. ಸರ್, ಪಿಕ್ಚರ್ ರಿಲೀಸ್ ಆಗೋಕ್ಕೂ ಮುಂಚೆ ಅವ್ರು ನಮ್ಮನ್ನ ಗ್ಯಾದರ್ ಮಾಡಿದರು. ಈ ಥರ ಈ ಥರ ಅಂತ ಹೇಳಿದರು. ಈ ಥರ ಎರಡು ಸಾಂಗ್ ಯೂಸ್ ಮಾಡ್ತೀವಿ, ನಮಗೆ ರೈಟ್ಸ್ ಕೊಡಿ ಅಂತ ಕೇಳಿದರು. ನಾವು ಅದನ್ನು ಅವ್ರಿಗೆ ರಾಯಲ್ಟಿ ಮುಖಾಂತರ ಹೋಗಬೇಕು ಸರ್ ಅಂತ ಹೇಳಿ, ನಾವು ರಾಯಲ್ಟಿನೂ ಎಷ್ಟು ಏನು ಅಂತ ಹೇಳಿದ್ವಿ. ಅದಾದಮೇಲೆ ಓಕೆ ಸರ್ ಮಾಡಿಕೊಡಿ, ನಮಗೆ ರಿಲೀಸ್ಗೆ ಯಾವುದೇ ರೀತಿ ತಡೆ ಹಾಕಬೇಡಿ ಅಂತ ಇನ್ಫಾರ್ಮ್ ಮಾಡಿದರು. ಓಕೆ ಸರ್ ಆಯಿತು
ಇದು ಬನ್ನಿ ಪಿಕ್ಚರ್ ರಿಲೀಸ್ ಆಗೋಕ್ಕೆ ಮುಂಚೆನಾ?
ಮುಂಚೆ, ಹೌದು, ಮುಂಚೆ ಹೇಳಿದರು. ಓಕೆ ಆಯಿತು ಅಂತ ಹೇಳಿದ್ವಿ. ಅದಾದಮೇಲೆ ಅವ್ರ ಮೂವಿ ಅವ್ರ ಕಡೆಯಿಂದ ನಮ್ಗೆ ಯಾವುದೇ ರೀತಿ ಕಾಂಟ್ಯಾಕ್ಟ್ ಬಂದಿಲ್ಲ.
ರಿಲೀಸ್ ಆದಮೇಲೆ ಆದ್ರೂ ಕಂಟಿನ್ಯೂ.
ರಿಲೀಸ್ ಆದಮೇಲೆ ಆದರೂ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ.